ಸುದ್ದಿಸಾಕ್ಷಿ ನ್ಯೂಸ್ ಚಾನಲ್ಗೆ ಸ್ವಾಗತ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರ ಶಾಸಕ ಸ್ಥಾನವನ್ನು ಕೂಡಲೇ ರದ್ದುಪಡಿಸಬೇಕೆಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟ ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಭಾರಿ ಪ್ರತಿಭಟನೆಯನ್ನು ನಡೆಸಿ ಶಾಸಕ ಮುನಿರತ್ನ ಅವರ ಪ್ರಕೃತಿಯ ಶವಯಾತ್ರೆ ನಡೆಸಿ ದಹನ ಮಾಡಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ದಲಿತ ಮುಖಂಡರಾದ ಜಿಸಿ ವೆಂಕಟರಮಣಪ್ಪ ಅವರು ಮಾತನಾಡಿ ಶಾಸಕ ಸ್ಥಾನಕ್ಕೆ ಸ್ಥಾನದ ಜವಾಬ್ದಾರಿಯನ್ನು ಒತ್ತಿರುವ ಶಾಸಕ ಮುನಿರತ್ನ ಪರಿಶಿಷ್ಟ ಜಾತಿಯನ್ನು ಅವಹೇಳನಕಾರಿಯಾಗಿ ಅವಮಾನಿಸಿ ಅಪಮಾನಿಸಿ ಜಾತಿ ನಿಂದನೆ ಮಾಡಿರುವ ಅವರು ಈ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಇಲ್ಲದಿದ್ದರೆ ಮಾನ್ಯ ಸಭಾಪತಿಗಳು ಮುನಿರತ್ನ ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ರು ದಲಿತರ ಪ್ರತಿಭಟನೆ ಕಾವು ಹೆಚ್ಚಾಗುತ್ತಿದ್ದಂತೆ ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಅನಿಲ್ ಕುಮಾರ್ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಪತ್ರವನ್ನು ಸ್ವೀಕರಿಸಿ ಸರ್ಕಾರಕ್ಕೆ ಕಳುಹಿಸುವುದಾಗಿ ತಿಳಿಸಿದರು ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಈಶ್ವರಪ್ಪ ತ್ಯಾಗರಾಜ್ ಮೂರ್ತಿ ಅಶ್ವಥಪ್ಪ ಅಪ್ರೆಡ್ಡಿ ಶ್ರೀಧರ್ ಅಮರ್ ವೆಂಕಟರಮಣಪ್ಪ ಪ್ರಕಾಶ್ ದೇವು ಹಾಗೂ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ವರದಿ ಜಯರಾಮ್ ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ ಸುದ್ದಿಸಾಕ್ಷಿ ನ್ಯೂಸ್ ಚಿಕ್ಕಬಳ್ಳಾಪುರ ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಾತಿ ಮತ ಧರ್ಮ ಭೇದವನ್ನು ಬಿಟ್ಟು ಒಂದು ಜಾತಿಯ ಬಗ್ಗೆ ಮಾತನಾಡಿರ್ತಕ್ಕಂಥ ಆರ್ ಆರ್ ನಗರದ ಶಾಸಕರಾದಂಥ ಮುನಿರತ್ನ ಅವರ ವಿರುದ್ಧ ಪ್ರತಿಭಟನೆ ಮಾಡಿ ಶವ ಸಂಸ್ಕಾರ ಮಾಡಿ ಪ್ರತಿಕೃತ ದಹನ ಮಾಡಿ ಆಕ್ರೋಶವನ್ನು ನಾವು ಹೊರಗಾಗ್ತಾ ಇದ್ದೇವೆ ವಿಚಾರ ಒಂದೇ ಒಬ್ಬ ಶಾಸಕಾಂಗ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮೂರು ಸಲ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿ ಮಾತನಾಡುವ ಮಾತುಗಳು ಬಹಳ ನೋವನ್ನು ಉಂಟು ಮಾಡಿದೆ ಇವತ್ತು ಯಾವುದೇ ಜಾತಿಯ ಬಗ್ಗೆ ಮಾತನಾಡಬಾರ್ದು ನಾವು ಎಪ್ಪತ್ತೈದು ವರ್ಷಗಳು ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ನಾವು ಗ್ರಾಮ ಪಂಚಾಯಿತಿ ಪಿ ನಿಂದ ಹಿಡಿದು ರಾಷ್ಟ್ರಪತಿ ತನಕ ಎಲ್ಲರೂ ಸಹ ಸಂವಿಧಾನದ ಅಡಿಯಲ್ಲೇ ಬದುಕಬೇಕು ಇವತ್ತು ಅಂಥ ಸಂವಿಧಾನದ ಅಡಿಯಲ್ಲಿ ಯಾವ ಪದ ಬಳಕೆ ಮಾಡಬಾರ್ದು ಯಾವ ಪದವನ್ನು ಬಳಕೆ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಆರ್ಟಿಕಲ್ ಫೋರ್ಟೀನಲ್ಲಿ ಹೇಳಿದ್ದಾರೆ ಅದನ್ನು ಓದ್ಕೋಬೇಕಾಗಿರ್ತಕ್ಕಂಥ ಮುನಿರತ್ನವ್ರು ಆಗಿರ್ಬೋದು ಇತರ ಯಾರೇ ಆಗಿರ್ಬೋದು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಯಾರಾದರೂ ಆಗಿರ್ಬೋದು ಅದನ್ನು ಆರ್ಟಿಕಲ್ ಫೋರ್ಟೀನನ್ನು ಓದಿ ದಯವಿಟ್ಟು ಸಮಾನತೆ ಇದೆ ಜಾತಿ ಭೇದ ಇಲ್ಲ ವರ್ಗ ಭೇದ ಇಲ್ಲ ವರ್ಣಭೇದ ಇಲ್ಲ ಆದರೆ ಅವನ್ನೆಲ್ಲ ಓದ್ಕೊಂಡು ನಾವು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತೇಳ್ಬಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡಿ ಜನರನ್ನ ಹೆಣ್ಣು ಮಕ್ಕಳನ್ನ ಅತಿ ಹೀನಾಯವಾಗಿ ಮಾತನಾಡುವಂತ ನಿಮ್ಮನ್ನ ಯಾಕೆ ನಾವು ಈ ಅಸೆಂಬ್ಲಿಯಲ್ಲಿ ಉಳಿಸ್ಕೋಬೇಕು ಅಂಥವ್ರನ್ನ ಯಾವುದೇ ಪಕ್ಷದವರಾಗಿರ್ಬೋದು ಇವತ್ತು ಬಿ ಜೆ ಪಿ ಅವರಾಗಿರ್ಬೋದು ಕಾಂಗ್ರೆಸ್ ಅವರಾಗಿರ್ಬೋದು ಜೆ ಡಿ ಎಸ್ ಅವರಾಗಿರ್ಬೋದು ಇತರೆ ಯಾವುದೇ ಪಕ್ಷದವರಾಗಿರ್ಬೋದು ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಸ್ಕಮಿಸಬಾರ್ದು ಅಂಥವ್ರನ್ನ ಪಕ್ಷದಿಂದ ಉಚ್ಚಾಟನ ಮಾಡಬೇಕು ವಿಜಯೇಂದ್ರ ಅವ್ರಿಗೆ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೇನೆ ದಯವಿಟ್ಟು ನಿಮಗೇನಾದ್ರೂ ಅಂಬೇಡ್ಕರ್ ಮೇಲೆ ಕಾಳಜಿ ಇದ್ರೆ ದಲಿತರ ಮೇಲೆ ಕಾಳಜಿ ಇದ್ರೆ ಎಲ್ಲ ವರ್ಗಗಳ ಮೇಲೆ ಕಾಳಜಿ ಇದ್ರೆ ಇವರನ್ನು ಉಚ್ಚಾಟನೆ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವರನ್ನ ರಾಜೀನಾಮೆ ಪಡೆಯಿರಿ ನೀವು ಇವತ್ತು ಯಾಕೆ ಅಂತ ಹೇಳಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನೀವು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅವರನ್ನ ಗಡಿಬಾರ್ ಮಾಡಬೇಕು ಈ ದಿನ ನಾವು ಸ್ಪೀಕರ್ ಅವರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ ಮಾನ್ಯ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಅಲ್ಲಿಗೆ ಹೋಗ್ತಾ ಇದೆ ನಾವು ಒಂದೇ ಆರ್ಟಿಕಲ್ ಟೂ ಹಂಡ್ರೆಡ್ ಆರ್ಟಿಕಲ್ ಒನ್ ನೈಂಟಿ ತ್ರೀ ಸಂವಿಧಾನದ ವಿಧೇಯದ ಪ್ರಕಾರ ಅವರನ್ನು ಉಚ್ಚಾಟನೆ ಮಾಡಿ ಶಾಸಕತ್ವದಿಂದ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ